ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಒಂದೇ ಕ್ಷಣದಲ್ಲಿ ನಗು, ಮತ್ತೊಂದು ಕ್ಷಣದಲ್ಲಿ ಮೌನ, ಮಾತಿನಲ್ಲಿ ಜಾದು, ಮನಸ್ಸಿನಲ್ಲಿ ಸಾವಿರ ಯೋಚನೆಗಳು. ಎಲ್ಲರೊಂದಿಗೆ ಬೆರೆತು ಹೋಗುವಂತೆ ಕಾಣುವವರು, ಆದರೆ ತಮ್ಮೊಳಗಿನ ನೋವನ್ನು ಯಾರಿಗೂ ಹೇಳದೆ ಮರೆಮಾಚುವವರು. ಅವರ ಮಾತುಗಳು ಸರಳವಾಗಿ ಕೇಳಿಸುತ್ತದೆ, ಆದರೆ ಅವರೊಳಗೆ ಅಡಗಿರುವ ಅರ್ಥವನ್ನು ಎಲ್ಲರೂ ಗ್ರಹಿಸುವುದಿಲ್ಲ. ಒಮ್ಮೆ ಗಾಳಿಯಂತೆ ಹಗುರ, ಮತ್ತೊಮ್ಮೆ ಮಿಂಚಿನಂತೆ ತೀಕ್ಷ್ಣ. ಅವರೇ ಮಿಥುನ ರಾಶಿಯವರು. ಏಕೆ ಇವರು ಬೇಗ ಬೇಗ ಬದಲಾಗುವಂತೆ ಕಾಣುತ್ತಾರೆ? ಏಕೆ ಎಲ್ಲವನ್ನೂ ತಿಳಿದಿದ್ದರೂ ಕೆಲವೊಮ್ಮೆ ಮೌನವಾಗಿರುತ್ತಾರೆ? ಏಕೆ ಇವರ ಜೀವನದಲ್ಲಿ ಸಂಬಂಧಗಳು, ಯೋಚನೆಗಳು, ಕನಸುಗಳು ಒಂದೇ ಜಾಗದಲ್ಲಿ ನಿಲ್ಲುವುದಿಲ್ಲ? ಮಿಥುನ ರಾಶಿಯವರ ದ್ವಂದ್ವ ಸ್ವಭಾವದ ಹಿಂದೆ ಅಡಗಿರುವ ನಿಜವಾದ ರಹಸ್ಯ ಏನು? ಅವರ ಮಾತು, ಮನಸ್ಸು ಮತ್ತು ಮೌನ ಇವೆಲ್ಲವೂ ಹೇಳುವ ಕತೆ ಏನು? ಇಂದು ಮಿಥುನ ರಾಶಿಯ ಗುಣ ಸ್ವಭಾವಗಳನ್ನು ಆಳವಾಗಿ ತಿಳಿದುಕೊಳ್ಳೋಣ. ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇದು ಮಿಥುನ ರಾಶಿಯವರ ಜೀವನದಲ್ಲಿ ಅಡಗಿರುವಂತಹ ರಹಸ್ಯಗಳು, ಯಾರಿಗೂ ತಿಳಿಯದೆ ಉಳಿದಿರುವಂತಹ ಗುಪ್ತ ಸತ್ಯಗಳು. ಇದು ಮಿಥುನ ರಾಶಿಯವರ ಪ್ರತಿಬಿಂಬ ಅಂತಾನೆ ಹೇಳಬಹುದು. ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಮಿಥುನ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ತಪ್ಪದೇ ಒಂದು ಲೈಕ್ ಕೊಡಿ. ಮಾತಿನಲ್ಲೇ ತನ್ನ ಗುರುತನ್ನು ಕಟ್ಟಿಕೊಂಡು, ಯೋಚನೆಗಳಲ್ಲೇ ತನ್ನ ಲೋಕವನ್ನು ರೂಪಿಸಿಕೊಂಡು ಎಲ್ಲರ ಜೊತೆ ನಗು ನಗುತ್ತಾ ಮಾತನಾಡುತ್ತಾರೆ. ಆದರೆ ತಮ್ಮೊಳಗಿನ ಗೊಂದಲಗಳನ್ನು ಮಾತ್ರ ಯಾರಿಗೂ ತೋರಿಸುವುದಿಲ್ಲ. ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ. ಬುಧಗ್ರಹವು ಬುದ್ಧಿ, ಮಾತು, ಚಿಂತನೆ, ವ್ಯವಹಾರ, ಕಲಿಕೆ ಮತ್ತು ಸಂವಹನದ ಕಾರಕ. ಇದರ ಪ್ರಭಾವವೇ ಮಿಥುನ ರಾಶಿಯವರ ಸಂಪೂರ್ಣ ಜೀವನವನ್ನು ಚಲಾಯಿಸುತ್ತದೆ. ಬುಧಗ್ರಹದ ಕಾರ್ಯತತ್ವದಿಂದ ಮಿಥುನ ರಾಶಿಯವರಿಗೆ ತೀಕ್ಷ್ಣ ಬುದ್ಧಿ, ವೇಗವಾದ ನಿರ್ಣಯ ಶಕ್ತಿ, ಮಾತಿನಲ್ಲಿ ಪ್ರಭಾವ, ಎಲ್ಲವನ್ನು ಬೇಗ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಸ್ವಾಭಾವಿಕವಾಗಿ ದೊರೆಯುತ್ತದೆ. ಮಿಥುನ ರಾಶಿಯ ಅಧಿಪತಿ ಬುಧಗ್ರಹ ಆದ್ದರಿಂದ ಮಿಥುನ ರಾಶಿಯವರು ಯಾವ ಕ್ಷೇತ್ರದಲ್ಲಾದರೂ ತಮ್ಮ ಮಾತು ಮತ್ತು ಜ್ಞಾನದಿಂದ ಗುರುತಿಸಿಕೊಳ್ಳುತ್ತಾರೆ. ವ್ಯಾಪಾರ, ಬರವಣಿಗೆ, ಮೀಡಿಯಾ, ಮಾರ್ಕೆಟಿಂಗ್, ಶಿಕ್ಷಣ, ತಂತ್ರಜ್ಞಾನ, ಸಂವಹನ ಈ ಎಲ್ಲ ಸಂಬಂಧಿತ ಕೆಲಸಗಳಲ್ಲಿ ಇವರಿಗೆ ಯಶಸ್ಸು ಬೇಗ ಒಲಿಯುತ್ತದೆ. ಒಂದು ಅವಕಾಶ ಕೈ ತಪ್ಪಿದರೂ ಇನ್ನೊಂದು ದಾರಿಯನ್ನು ಹುಡುಕುವ ಬುದ್ಧಿ ಇವರಲ್ಲಿ ಇರುತ್ತದೆ. ಇವರ ಜೀವನದಲ್ಲಿ ಹಣಕ್ಕಿಂತ ಮುಂಚೆ ಅವಕಾಶಗಳು ಬರುತ್ತವೆ, ಹಣವು ನಂತರ ಅದನ್ನು ಹಿಂಬಾಲಿಸುತ್ತದೆ. ಮಿಥುನ ರಾಶಿಯವರು ಒಂದೇ ರೇಖೆಯಲ್ಲಿ ಸಾಗುವುದಿಲ್ಲ, ಬದಲಾವಣೆಗಳು ಹೆಚ್ಚು. ಈ ಎಲ್ಲ ಬದಲಾವಣೆಗಳೇ ಅವರ ಬೆಳವಣಿಗೆಯ ಗುಟ್ಟು. ಮನಸ್ಸು ಸದಾ ಚುರುಕಾಗಿ ಕೆಲಸ ಮಾಡುತ್ತದೆ, ಆದರೆ ಅದೇ ಕೆಲವೊಮ್ಮೆ ಗೊಂದಲಕ್ಕೂ ಕಾರಣವಾಗುತ್ತದೆ. ನೋವು ಬಂದರೂ ಮೌನವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ, ಸೋಲು ಬಂದರೂ ಅದರಿಂದ ಪಾಠ ಕಲಿಯುತ್ತಾರೆ. ಬುಧನ ಆಧಿಪತ್ಯದಿಂದ ಮಿಥುನ ರಾಶಿಯವರ ಜೀವನದಲ್ಲಿ ಸೋಲು ಕಡಿಮೆ, ಅನುಭವಗಳು ಹೆಚ್ಚು. ಮಿಥುನ ರಾಶಿಯವರು ಬದಲಾವಣೆಯಿಂದ ಭಯಪಡುವವರಲ್ಲ, ಬದಲಾವಣೆಯಲ್ಲೇ ಬದುಕನ್ನು ಕಟ್ಟಿಕೊಳ್ಳುವವರು. ಮಾತು ಇವರ ಆಯುಧ, ಬುದ್ಧಿ ಇವರ ಬಲ, ಅನುಭವವೇ ಇವರ ಗುರು. ಬುಧನ ಅಧಿಪತ್ಯದಲ್ಲಿರುವ ಮಿಥುನ ರಾಶಿಯವರು ತಮ್ಮ ಯೋಜನೆಗಳಿಂದಲೇ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳುತ್ತಾರೆ. ಮಿಥುನ ರಾಶಿಯವರ ಜೀವನ ಎಂದರೆ ಒಂದು ದಾರಿಯಲ್ಲಿ ನಡೆಯುವ ಪ್ರಯಾಣ ಅಲ್ಲ, ಹಲವು ದಾರಿಗಳನ್ನು ಒಂದೇ ಸಮಯದಲ್ಲಿ ಹುಡುಕುವಂತಹ ಪ್ರಯತ್ನ. ಇವರು ನಿಂತ ನೀರಿನಂತೆ ಅಲ್ಲ, ಹರಿಯುವ ನದಿಯಂತೆ. ಬದಲಾವಣೆ ಇವರಿಗೆ ಭಯವನ್ನು ಹುಟ್ಟಿಸುವುದಿಲ್ಲ. ಬದಲಾವಣೆ ಇಲ್ಲದೆ ಇರುವುದೇ ಇವರಿಗೆ ಅಸಹನೀಯ. ಮಿಥುನ ರಾಶಿಯವರ ಒಳಗೂ ಹೊರಗೂ ಸ್ವಭಾವ ಬೇರೆ ಬೇರೆ ರೀತಿಯಲ್ಲಿ ಇರುತ್ತದೆ. ಮಿಥುನ ರಾಶಿಯವರು ಹೊರಗೆ ನೋಡಲು ಮಾತುಗಾರರು, ಹಗುರ, ಸ್ನೇಹಪರರು. ಆದರೆ ಒಳಗೆ ನೋಡಿದರೆ ಯೋಚನೆಗಳ ಯುದ್ಧ ಸದಾ ನಡೆಯುತ್ತಾ ಇರುತ್ತದೆ. ಒಂದು ವಿಷಯದ ಬಗ್ಗೆ ಹತ್ತು ಕೋನಗಳಿಂದ ಯೋಚಿಸುವ ಸ್ವಭಾವ ಇವರದ್ದು. ಅದರಲ್ಲೇ ಅವರ ಶಕ್ತಿಯೂ ಅಡಗಿದೆ. ಅದೇ ಕೆಲವೊಮ್ಮೆ ಅವರ ಗೊಂದಲವೂ ಆಗುತ್ತದೆ. ಇವರು ಸುಲಭವಾಗಿ ನಗುತ್ತಾರೆ, ಆದರೆ ಸುಲಭವಾಗಿ ಯಾರನ್ನೂ ತಮ್ಮೊಳಗೆ ಸೇರಿಸಿಕೊಳ್ಳುವುದಿಲ್ಲ. ಮಿಥುನ ರಾಶಿಯವರು ಮನಸ್ಸು ಎಂದಿಗೂ ವಿಶ್ರಾಂತಿಯಲ್ಲಿ ಇರುವುದಿಲ್ಲ. ಯೋಚನೆಗಳು ಬರುತ್ತಲೇ ಇರುತ್ತವೆ, ಹೋಗುತ್ತಲೇ ಇರುತ್ತವೆ. ಭಾವನೆಗಳನ್ನು ಆಳವಾಗಿ ಅನುಭವಿಸುತ್ತಾರೆ, ಆದರೆ ಅದನ್ನು ತೋರಿಸುವಲ್ಲಿ ಚಾತುರ್ಯದಿಂದ ಮರೆಮಾಚುತ್ತಾರೆ. ನೋವು ಬಂದಾಗ ಮೌನವಾಗಿರುತ್ತಾರೆ. ಆ ಮೌನದ ಹಿಂದೆ ಸಾವಿರಾರು ಪ್ರಶ್ನೆಗಳು ಅಡಗಿರುತ್ತವೆ. ಅವರ ಅತಿ ದೊಡ್ಡ ಹೋರಾಟ ಇತರರ ಜೊತೆ ಅಲ್ಲ, ತಮ್ಮದೇ ಮನಸ್ಸಿನ ಜೊತೆಯಾಗಿರುತ್ತದೆ. ಮಿಥುನ ರಾಶಿಯವರಿಗೆ ಕಲಿಯುವ ಆಸಕ್ತಿ ಸಹಜ. ಪಠ್ಯಪುಸ್ತಕಕ್ಕಿಂತ ಹೊರಗಿನ ಜ್ಞಾನ ಇವರಿಗೆ ಹೆಚ್ಚು ಆಕರ್ಷಕವಾಗಿರುತ್ತದೆ. ಒಂದು ವಿಷಯದಲ್ಲಿ ಅಂಟಿಕೊಳ್ಳುವುದಕ್ಕಿಂತ ಹಲವು ವಿಷಯಗಳನ್ನು ತಿಳಿದುಕೊಳ್ಳುವುದು ಇವರ ಸ್ವಭಾವ. ಮರೆಯಾಗಿದ್ದ ವಿಷಯಗಳನ್ನು ಸಹಿತ ಕೆದಕಿ ಅದರಲ್ಲಿರುವ ಸತ್ಯಾಸತ್ಯತೆಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಇವರು ಆಸಕ್ತಿ ಹಿಡಿದ ವಿಷಯಗಳಲ್ಲಿ ಇವರು ಅಸಾಧಾರಣವಾಗಿ ಮಿಂಚುತ್ತಾರೆ. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಮಿಥುನ ರಾಶಿಯವರು ಆದೇಶ ಪಾಲಿಸುವ ಕೆಲಸಗಳಿಗಿಂತ ಯೋಚನೆ ಬಳಸುವ ಕೆಲಸಗಳಲ್ಲಿ ಬೆಳೆಯುತ್ತಾರೆ. ಬರಹ, ಮಾತು, ಸಂವಹನ, ಮೀಡಿಯಾ, ಮಾರ್ಕೆಟಿಂಗ್, ವ್ಯಾಪಾರ, ಶಿಕ್ಷಣ, ತಂತ್ರಜ್ಞಾನ, ಸಲಹೆಗಾರಿಕೆ ಇವು ಇವರಿಗೆ ಸೂಕ್ತವಾದಂತಹ ಕ್ಷೇತ್ರಗಳು. ಒಂದೇ ಕೆಲಸವನ್ನು ವರ್ಷಗಟ್ಟಲೆ ಮಾಡುವುದಕ್ಕಿಂತ ಬದಲಾವಣೆ ಇರುವ ವೃತ್ತಿಯಲ್ಲಿ ಇವರು ಹೆಚ್ಚು ಸಾಧನೆಯನ್ನು ಮಾಡುತ್ತಾರೆ, ಅದರಲ್ಲಿ ಯಶಸ್ವಿಯಾಗುತ್ತಾರೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಹಣ ಇವರಿಗೆ ಗುರಿಯಲ್ಲ, ಅದು ಒಂದು ಸಾಧನೆ. ಹಣ ಬರುತ್ತದೆ, ಹೋಗುತ್ತದೆ, ಮತ್ತೆ ಬರುತ್ತದೆ. ಅಪಾಯ ತೆಗೆದುಕೊಳ್ಳುವ ಧೈರ್ಯ ಇದೆ, ಆದರೆ ಕೆಲವೊಮ್ಮೆ ಅತಿಯಾಗಿ ಯೋಚಿಸಿ ಅವಕಾಶ ಕೈ ತಪ್ಪಿಸುತ್ತಾರೆ. ಬುಧನ ಪ್ರಭಾವದಿಂದ ಹಣಕಾಸಿನಲ್ಲಿ ಸಂಪೂರ್ಣ ಕುಸಿತ ಬರುವುದಿಲ್ಲ. ಏನಾದರೂ ಒಂದು ದಾರಿ ಸದಾ ತೆರೆಯುತ್ತಲೇ ಇರುತ್ತದೆ. ಇನ್ನು ಮಿಥುನ ರಾಶಿಯವರಿಗೆ ಸಂಬಂಧಗಳಲ್ಲಿ ಮಾತು ಬಹಳ ಮುಖ್ಯವಾದದ್ದು. ಮಾತುಕತೆ ಇಲ್ಲದ ಸಂಬಂಧ ಇವರಿಗೆ ಉಸಿರುಗಟ್ಟಿಸುವಂತೆ ಅನುಭವವಾಗುತ್ತದೆ. ಆದರೆ ಪ್ರೀತಿ ಬಂದಾಗ ಪೂರ್ಣವಾಗಿ ಕೊಡುವರು, ಪೂರ್ಣವಾಗಿ ನಿರೀಕ್ಷಿಸುವರು. ತಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾದರೆ ಅವರು ದೂರ ಸರಿಯುತ್ತಾರೆ. ಅದು ಉದ್ದೇಶದಿಂದಲ್ಲ, ಅದು ಅವರ ಸ್ವಭಾವದಿಂದ. ಮಿಥುನ ರಾಶಿಯವರು ಸ್ನೇಹದಲ್ಲಿ ಹಗುರ, ಹಾಸ್ಯಪ್ರಿಯರು ಹಾಗೂ ಚುರುಕು ಜಾಸ್ತಿ. ಎಲ್ಲರ ಜೊತೆಗೆ ಹೊಂದಿಕೊಳ್ಳುತ್ತಾರೆ. ಆದರೆ ನಿಜವಾದ ಸ್ನೇಹಿತರ ವಲಯ ಚಿಕ್ಕದು. ಸಮಾಜದಲ್ಲಿ ಇವರ ಸಂಪರ್ಕ ಸೇತುವೆಯಂತೆ ಜನರನ್ನು ಜೋಡಿಸುವವರು. ಇನ್ನು ಮಾನಸಿಕ ಒತ್ತಡ ಇವರಿಗೆ ದೈಹಿಕವಾಗಿ ಹೆಚ್ಚು ತೊಂದರೆ ಕೊಡುತ್ತದೆ. ನಿದ್ರೆ, ಆಹಾರ, ವಿಶ್ರಾಂತಿ ಕಡೆ ಗಮನ ಕೊಟ್ಟರೆ ಅವರ ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ ಕೊಡುವ ಚಟುವಟಿಕೆಗಳು ಇವರಿಗೆ ಅತ್ಯವಶ್ಯಕ. ಇನ್ನು ಮಿಥುನ ರಾಶಿಯವರ ಜೀವನದಲ್ಲಿ ಅದೃಷ್ಟ ಅಚಾನಕ್ ಬರುವುದಿಲ್ಲ. ಅದು ಸರಿಯಾದ ಶಕ್ತಿ ಸೇರಿದಾಗ ತಾನಾಗಿಯೇ ಹರಿದು ಬರುತ್ತದೆ. ಬುಧನ ಆಧಿಪತ್ಯದಲ್ಲಿರುವ ಮಿಥುನ ರಾಶಿಗೆ ಬಣ್ಣ, ದಿಕ್ಕು ಮತ್ತು ಸಂಖ್ಯೆಗಳು ಅವರ ಮನಸ್ಸು ಮತ್ತು ಬುದ್ಧಿಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಮಿಥುನ ರಾಶಿಗೆ ಶುಭವಾದ ಬಣ್ಣಗಳು ಹಸಿರು. ಇದು ಬುಧನ ಮೂಲ ಬಣ್ಣ. ಮಿಥುನ ರಾಶಿಯವರಿಗೆ ಹಸಿರು ಬಣ್ಣ ಬುದ್ಧಿಶಕ್ತಿ ಹೆಚ್ಚಿಸುತ್ತದೆ, ಮನಸ್ಸಿನ ಗೊಂದಲ ಕಡಿಮೆ ಮಾಡುತ್ತದೆ. ಹಸಿರು ಬಣ್ಣವನ್ನು ಬಟ್ಟೆ, ಆಭರಣ, ಕೆಲಸದ ಜಾಗ ಅಥವಾ ಮೊಬೈಲ್ ವಾಲ್ಪೇಪರ್ನಲ್ಲಿ ಬಳಸಿಕೊಂಡರೆ ಯೋಚನೆಗಳಲ್ಲಿ ಸ್ಪಷ್ಟತೆ ಬರುತ್ತದೆ ಮತ್ತು ನಿರ್ಧಾರ ಶಕ್ತಿ ಬಲವಾಗಿರುತ್ತದೆ. ಹಾಗೂ ಹಳದಿ ಮತ್ತು ನೀಲಿ ಇವು ಸಹಿತ ಮಿಥುನ ರಾಶಿಯವರಿಗೆ ಶುಭವಾದ ಬಣ್ಣಗಳು. ಇನ್ನು ಮಿಥುನ ರಾಶಿಯವರಿಗೆ ಶುಭವಾದ ದಿಕ್ಕು ಉತ್ತರ ದಿಕ್ಕು ಮತ್ತು ಈಶಾನ್ಯ ದಿಕ್ಕು. ಈ ದಿಕ್ಕಿನಲ್ಲಿ ಪ್ರಯಾಣ ಮಾಡಿದರೆ, ವ್ಯವಹಾರ ಆರಂಭ ಮಾಡಿದರೆ, ಓದಿದರೆ ಅಥವಾ ಹೊಸ ಯೋಜನೆಗಳನ್ನು ಮಾಡಿದರೆ ಯಶಸ್ಸು ಬೇಗ ಸಿಗುತ್ತದೆ. ಬುದ್ಧಿ ಮತ್ತು ಆತ್ಮಶಕ್ತಿಯನ್ನು ಜೋಡಿಸುವಂತಹ ದಿಕ್ಕು. ಧ್ಯಾನ, ಕಲಿಕೆ, ಬರವಣಿಗೆಗಳಿಗೆ ಉತ್ತಮವಾದಂತಹ ದಿಕ್ಕುಗಳಿವು. ಈ ದಿಕ್ಕುಗಳಿಂದ ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡಿದರೆ ಕೆಲಸಗಳಲ್ಲಿ ಅಡೆತಡೆ ಕಡಿಮೆಯಾಗುತ್ತದೆ, ಮಾತುಕತೆಗಳಲ್ಲಿ ಜಯ ಉಂಟಾಗುತ್ತದೆ, ಓದಿನಲ್ಲಿ ಏಕಾಗ್ರತೆ ಉಂಟಾಗುತ್ತದೆ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಉಂಟಾಗುತ್ತದೆ. ಇನ್ನು ಮಿಥುನ ರಾಶಿಯವರಿಗೆ ಶುಭವಾದ ಸಂಖ್ಯೆಗಳು ಐದು, ಮೂರು, ಆರು. ಇವೆಲ್ಲವೂ ಮಿಥುನ ರಾಶಿಯವರಿಗೆ ಶುಭವಾದ ಬಣ್ಣ. ಇವೆಲ್ಲವೂ ಬುದ್ಧಿ, ವೇಗ ಮತ್ತು ಸಂವಹನದ ಸಂಕೇತ, ಜ್ಞಾನ ಮತ್ತು ವಿಸ್ತರಣೆಯ ಸಂಖ್ಯೆ. ಈ ಸಂಖ್ಯೆಗಳನ್ನು ಮಹತ್ವವಾದ ದಿನಾಂಕ, ಸಮಯ, ವಾಹನ ಸಂಖ್ಯೆ, ಮೊಬೈಲ್ ಸಂಖ್ಯೆ ಅಥವಾ ಕೆಲಸದ ಕೋಡ್ಗಳಲ್ಲಿ ಬಳಸಿದರೆ ಅನುಕೂಲಕರ ಫಲ ಕಾಣಿಸುತ್ತದೆ. ಮಿಥುನ ರಾಶಿಯವರು ಈ ಬಣ್ಣ, ದಿಕ್ಕು ಮತ್ತು ಸಂಖ್ಯೆಗಳನ್ನು ಜಾಗೃತವಾಗಿ ಬಳಸಿದಾಗ ಮನಸ್ಸು ಸ್ಥಿರವಾಗುತ್ತದೆ, ಯೋಚನೆಗಳು ಸರಿಯಾದ ದಾರಿಗೆ ಬರುತ್ತವೆ. ಅದೃಷ್ಟ ಎಂದರೆ ಕೇವಲ ಕಾಯುವುದು ಅಲ್ಲ, ಸರಿಯಾದ ಶಕ್ತಿಯನ್ನು ಸರಿಯಾದ ಜಾಗದಲ್ಲಿ ಬಳಸುವುದು. ಮಿಥುನ ರಾಶಿಯವರಿಗೆ ಜೀವನ ಸ್ಥಿರತೆಯ ಪಾಠ ಕಲಿಸುವುದಕ್ಕಿಂತ ಸಮತೋಲನ ಪಾಠ ಕಲಿಸುತ್ತದೆ. ಎಲ್ಲವನ್ನೂ ತಿಳಿದುಕೊಳ್ಳುವ ಆಸಕ್ತಿ ಎಲ್ಲವನ್ನು ಹಿಡಿದಿಟ್ಟುಕೊಳ್ಳುವ ಬಲವಾಗಬೇಕು. ಅದೇ ಇವರ ಜೀವನದ ಪಾಠ. ಮಿಥುನ ರಾಶಿಯವರು ಒಂದೇ ರೂಪದಲ್ಲಿ ಇರುವವರು ಅಲ್ಲ, ಕಾಲಕ್ಕೆ ತಕ್ಕಂತೆ ರೂಪ ಬದಲಿಸುವವರು. ಮಾತು ಇವರ ಶಕ್ತಿ, ಬುದ್ಧಿ ಇವರ ಆಸ್ತಿ, ಬದಲಾವಣೆ ಇವರ ಸ್ವಭಾವ. ಬುಧನ ಆಧಿಪತ್ಯದಲ್ಲಿರುವ ಮಿಥುನ ರಾಶಿಯವರು ತಮ್ಮ ಯೋಜನೆಗಳಿಂದಲೇ ತಮ್ಮ ಜೀವನದ ದಾರಿಯನ್ನು ನಿರ್ಮಿಸಿಕೊಳ್ಳುವವರು. ಮಿಥುನ ರಾಶಿಯವರೇ, ನೀವು ಇನ್ನೊಬ್ಬರ ಬಾಳಿಗೆ ಬೆಳಕಾಗಲಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.